ಅವರನ್ನು ಮಾತಾಡಿಸ್ತಾ ಹೋಗ್ತೇನೆ. ಏನಕ್ಕೆ ಬಂದಿದೆ? ಅದೇ ಯಾವ ರೀಸನ್ಗೋಸ್ಕರ ಯಾವ ರೀತಿ ಯಾವ ಕಾರಣಕ್ಕೆ? ಅಲ್ಲ, ಪ್ರೆಸ್ ನೋಟ್ ಬಂದಿದ್ದು
ನೀನು ನನ್ನ
ಸೊ ಅದಕ್ಕೋಸ್ಕರ ಯಾವ ಕಾರಣಕ್ಕೆ ಬಂದಿದ್ದೀರಿ ಅನ್ನುವಂಥ ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ನೀನು ಅದಕ್ಕೆ
ಅದೇ ಒಂದು
ಒಂದು ನಿಮಿಷ, ಒಂದು ನಿಮಿಷ.
ಕೂಡ ವೈರಲ್ ಆಗ್ತಾ ಇತ್ತು ಸರ್.
ಅಲ್ಲ, ಮಾಡಿ ಹೇಳಿದ್ರೆ
ಪತ್ರ ಕೂಡ ವೈರಲ್ ಆಗ್ತಾ ಇತ್ತು ಸರ್. ಪತ್ರ ಕೂಡ ವೈರಲ್ ಸರ್, ಪತ್ರ ಕೂಡ ವೈರಲ್ ಆಗ್ತಾ ಇತ್ತು. ಒಬ್ಬರನ್ನು ಸರೆಂಡರ್ ಮಾಡಿಸ್ತೀವಿ ಅನ್ನುವಂಥ ವಿಚಾರದಲ್ಲಿ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ.
ಅದು ತಪ್ಪಾಗಿದ್ರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗಿದೆ. ಏನು ಹೇಳ್ತೀರಿ?
ಇಲ್ಲ, ನಾವು ತಿಳಿಸಿರುವಂಥ ವಿಚಾರ ಇದೆ.
ಕಿರಣ್, ಕಿರಣ್ ಅಣ್ಣ, ಏನ ಲೀಡ್.
ಆ ವಿಚಾರವಾಗಿ SPಗೆ ನಾವು ಕೊಡಬೇಕಾಗಿದ್ದಂಥ ಇನ್ಫಾರ್ಮೇಶನ್ ತಲುಪಿಸೋದಕ್ಕೋಸ್ಕರ. ಬಟ್ ಆದರೆ ಅವರು ಇವತ್ತು ಅನ್ಅವೈಲೇಬಲ್ ಆಗಿದ್ದಾರೆ ಅನ್ನೋದು ವಿಚಾರ ಇವಾಗ ಒಳಗಡೆ ತಿಳಿತು. ನಾವು ಅವ್ರನ್ನೇ ಕಂಡಬೇಕು. ಇದ್ರ ಮೇಲೆ ನಾವು ಯಾವುದೇ ರೀತಿ ಕಮೆಂಟ್
ಅಲ್ಲ, ಯಾರನ್ನೊಬ್ರನ್ನ ಕರ್ಕೊಂಡು ಬರ್ತೀವಿ ಮತ್ತೆ ಅವರಿಗೆ
ಲೀಡ್
ಕ್ಯಾಮರಾ ಬತ್ತೆ.
ಭದ್ರತೆ ಕೊಡಬೇಕು ಅಂತ ಹೇಳಿದ್ರು.
ಪ್ರೊಟೆಕ್ಷನ್ ಕೊಡಬೇಕು.
ನಾವು SP ವಿಚಾರವಾಗಿ ನಾವು ಅವ್ರನ್ನ ಭೇಟಿ ಮಾಡಬೇಕಾಗಿದ್ದು ಅದೇ ವಿಚಾರವಾಗಿ, ಬೇರೆ ಇನ್ಯಾವುದಕ್ಕೂ ಅಲ್ಲ. ಇದ್ರ ಮೇಲೆ ನಾವು ಇನ್ನೇನು ಹೇಳೋದಕ್ಕಾಗಲ್ಲ.
ಸರ್, ಒಂದು ಪತ್ರ
ಆ ಪತ್ರ ನಮ್ಮ ಹೆಸರಿನಲ್ಲೇ ಇರೋವಂಥದ್ದು.
ಕೂಡ ವೈರಲ್ ಆಗಿತ್ತು ಅಂತ ಹೇಳಿದ್ರೆ ಆ ವ್ಯಕ್ತಿಯನ್ನು ಸರೆಂಡರ್ ಮಾಡಿಸ್ತೀವಿ ಅಂತ ಹೇಳಿ. ಸೊ ಇವತ್ತು ಸರೆಂಡರ್ ಮಾಡಿಸ್ತೀರಾ ಅಂತ ಹೇಳಿ.
ಓಕೆ, ನಾವು SP ಹತ್ರ ಮಾತಾಡಬೇಕಾಗಿರೋ ವಿಚಾರನ ಇವತ್ತು SPನ ನೋಡೋದಕ್ಕೋಸ್ಕರ ಬಂದಿರೋಂಥದ್ದು. ಅವ್ರು ಇಲ್ಲದಿರೋ ಕಾರಣ ನಾನು ನಿಮಗೆ ಅಲ್ಲಿ ಹೇಳ್ದಿರೋಂಥದ್ದನ್ನ ಇಲ್ಲೇನು ಹೇಳೋದು.
ಹಾಗಾದ್ರೆ
ಸರ್, ಇನ್ ಕೇಸ್
ಸಾರಿ, ನೋ ಕಾಮೆಂಟ್.
ಪತ್ರ ಸತ್ಯನ ಸುಳ್ಳ ಏನ್ ಹೇಳ್ತೀರಿ ಸರ್? ಅಲ್ಲ, ಪತ್ರ ಸತ್ಯ ನಿಮ್ಮ
ಈಗ
ಪತ್ರ ಹೌದು, ಅದು ನಮ್ಮ ಪತ್ರನೇ.
ಹೆಸರಲ್ಲಿ ಬಂದಿರೋದಕ್ಕೆ ಪತ್ರ ಸತ್ಯನ?
ಸೊ ಆ ಪತ್ರ ಅಲ್ಲಿರೋ ವಿಚಾರ ಏನಿದೆ ಆ ವಿಚಾರವಾಗಿನೇ SPನ ಭೇಟಿ ಮಾಡಕ್ ಬಂದಿರೋಂಥದ್ದು. ಅದು ಅಲ್ದೇನೆ ನಾನು ಇನ್ನು ಯಾವ ಕಮೆಂಟು
ಸರ್
ಅಲ್ಲ, ಪತ್ರ ಹಾಗಾದ್ರೆ
ಮಾಡೋದು.
ಪ್ರೊಟೆಕ್ಷನ್ ಕೊಟ್ಟರೆ ಕರ್ಕೊಂಡ್ ಬರ್ತೀರಾ ಅಂತ ಹೇಳಿದ್ರಿ Sir.
No comments. Thank you.
ಈಗ SP ಸಿಕ್ಕಿಲ್ಲ ಇವತ್ತು, ಇನ್ನೇನು ಏನು ಮಾಡ್ತೀರಾ ಅಂತ
No, thank you. No comment.
ಅಲ್ಲ,
ಮುಂದೆ ಏನು ಮಾಡ್ತೀರಾ ಸರ್?
SP
further ಏನ್
ಮುಂದೆ
ಜೊತೆ ನಾನು
ಮಾಡ್ತೀರಿ?
ಫರ್ದರ್ ASP ಜೊತೆ ಓಕೆ,
ಕೋಆರ್ಡಿನೇಟ್ ಮಾಡ್ತೇನೆ. SP ಜೊತೆ ನಾವು SP ಅವ್ರ ಜೊತೆನೆ ಮಾತಾಡೋವಂಥದ್ದು, ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ. No comments.
thank you.
Thank you.
ನಿಮ್ಮ ಹೆಸರು?
Ojas.
ಓಜಸ್.
ನನ್ನೊಂದು ಕಂಪೌಂಡ್.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆಯಿಂದ ಒಂದು ಪತ್ರ ವೈರಲ್ ಆಗ್ತಾ ಇದೆ. ಧರ್ಮಸ್ಥಳದಲ್ಲಿ ಏನು ಹತ್ಯಾಕಾಂಡ ನಡೆದಿದೆ, ಅದರ ಬಗ್ಗೆ ನನಗೆ ಮಾಹಿತಿ ಇದೆ, ನಾನು ಹೂತಾಕಿರುವ ಏನು ಹೆಣಗಳನ್ನು ನಾನು ತೋರಿಸಿಕೊಡ್ತೀನಿ ಅಂತ ಒಬ್ಬರು ಮುಂದೆ ಬಂದು SP ಅವರಿಗೆ ನಾವು ಸರೆಂಡರ್ ಆಗ್ತೀನಿ ಅನ್ನುವ ವಿಷಯದಲ್ಲಿ ಎಲ್ಲ ಪತ್ರಗಳು ವೈರಲ್ ಆಗಿತ್ತು. ಈಗಾಗಲೇ ನಾವು SP ಅವರ ಆಫೀಸಿಗೆ ನಾವು ಬಂದಿದ್ದೇವೆ. ಇಲ್ಲಿ ಈಗಾಗಲೇ ನಾವು ನೋಡಿರುವಂತೆ ಎಲ್ಲ ನಮ್ಮ ಲಾಯರ್ಗಳೆಲ್ಲ ಬಂದಿದ್ರು. ಅವರೆಲ್ಲ ಈಗ SP ಅವರಿಲ್ಲ, ಅವ್ರ ಹತ್ರ ನಾವು ಮಾತಾಡಬೇಕು ಅಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕುತೂಹಲ. ಈಗ ಎಲ್ಲ ಮೀಡಿಯಾದವರು ಕೂಡ ಬಂದಿದ್ದಾರೆ. ಇಲ್ಲಿವರೆಗೂ ಎಲ್ಲಿ ಯಾರು ಕೂಡ ಇರಲಿಲ್ಲ. ಇವತ್ತು ಎಲ್ಲ ಮೀಡಿಯಾದವರು ಬಂದು ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಲಾಯರ್ ಜೊತೆ. ಲಾಯರ್ ಅವರು ಒಂದೇ ಉತ್ತರ ಕೊಟ್ಟಿದ್ದಾರೆ, ನಾವು SP ಅವರ ಜೊತೆ ಮಾತಾಡಲಿಕ್ಕೆ ಬಂದಿದ್ದು, ಹಾಗಾಗಿ ಅವರಿಲ್ಲ, ಅವ್ರ ಹತ್ರ ನಾವು ಮಾತಾಡಬೇಕು. ಮತ್ತು ಇವರು ಯಾರು ಈಗ ಸರೆಂಡರ್ ಆಗ್ತಾರೆ, ಅವರು ಬರ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಇನ್ನು ಏನು ವಿಚಾರ ನಡೀತದೆ ಅನ್ನೋದನ್ನು ನಾವು ಮುಂದಿನ ಅಪ್ಡೇಟ್ ನಾವು ಕೊಡ್ತೀವಿ. Thank you.